ನಮಸ್ಕಾರ ಸ್ನೇಹಿತರೆ, ಪುಸ್ತಕಗಳ ಲೋಕದಲ್ಲಿ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಇಂದು ನಾವು ಬುದ್ಧರ ಕಥೆಯ ಬಗ್ಗೆ ತಿಳಿದುಕೊಳ್ಳೋಣ. ಒಂದು ಊರಿನಲ್ಲಿ ಒಬ್ಬ ಗೌತಮ ಬುದ್ಧರ ಅನುಯಾಯಿ ಇದ್ದ. ಅವನು ದಿನಾಲೂ ಅವರ ಆಶ್ರಮಕ್ಕೆ ಬರುತ್ತಿದ್ದ. ಬುದ್ಧರು ಪ್ರವಚನ ಕೇಳುತ್ತಿದ್ದ. ಆಶ್ರಮದಲ್ಲಿ ಧ್ಯಾನ ಮಾಡುತ್ತಿದ್ದ. ಮತ್ತೆ ವಾಪಸ್ ಮನೆಗೆ ಹೋಗುತ್ತಿದ್ದನು. ಆದರೆ ಸ್ವಲ್ಪ ದಿನಗಳಿಂದ ಅವನು ಆಶ್ರಮಕ್ಕೆ ಬರುವುದನ್ನು ನಿಲ್ಲಿಸಿದ್ದ. ಈ ಮಾತು ಗೌತಮ ಬುದ್ಧರು ಗಮನಕ್ಕೆ ಬಂದಿತು. ಒಂದು ದಿನ ಬುದ್ಧರು ಭಿಕ್ಷೆ ತೆಗೆದುಕೊಂಡು ಹಿಂತಿರುಗುತ್ತಿರುವಾಗ ದಾರಿಯಲ್ಲಿ ಆ ಅನುಯಾಯಿಯ ಮನೆ ಇತ್ತು. ಬುದ್ಧರು ಅವನ ಮನೆಯೊಳಗೆ ಹೋದರು. ಒಳಗೆ ಹೋಗಿ ನೋಡಿದರು, ಆ ಮನುಷ್ಯ ಮನೆಯಲ್ಲೇ ಕುಳಿತು ಕೆಲಸ ಮಾಡುತ್ತಿದ್ದನು. ಬುದ್ಧರನ್ನು ನೋಡುತ್ತಲೇ ಎದ್ದು ಎರಡೂ ಕೈ ಜೋಡಿಸಿ ಕೈ ಮುಗಿದನು. ಅವನು ಬುದ್ಧರಿಗೆ ಕುಡಿಯಲು ತಣ್ಣನೆಯ ನೀರು ಕೊಟ್ಟನು ಮತ್ತು ಕುಳಿತುಕೊಳ್ಳಲು ಒಂದು ಚಾಪೆ ಹಾಕಿದನು. ಬುದ್ಧರು ಕುಳಿತು ಕೇಳಿದರು, ನಿಮ್ಮ ಮನೆಯಲ್ಲಿ ಎಲ್ಲವೂ ಚೆನ್ನಾಗಿ ನಡೆಯುತ್ತಿದೆಯಾ? ಹೌದು ಗುರುಗಳೇ ಎಂದನು. ಮತ್ತೆ ನೀನು ಆಶ್ರಮಕ್ಕೆ ಬರುವುದನ್ನು ಏಕೆ ನಿಲ್ಲಿಸಿದ್ದೀಯಾ ಎಂದರು. ಇದನ್ನು ಕೇಳಿದ ಅನುಯಾಯಿ ಸ್ವಲ್ಪ ನಾಚಿಕೆಯಿಂದ ಹೇಳಿದ, ಬುದ್ಧರೇ, ನಾನು ನಿಮಗೆ ಹೇಗೆ ಹೇಳಲಿ ಎಂದನು. ಬುದ್ಧರು, ನೀನು ಸಂಕೋಚವಿಲ್ಲದೆ ಹೇಳು ಎಂದರು. ಅನುಯಾಯಿ, ಗುರುಗಳೇ, ನನ್ನ ಬಟ್ಟೆಗಳು ತುಂಬ ಹರಿದು ಹೋಗಿವೆ. ಅವುಗಳನ್ನು ಈಗ ಉಡಲು ಯೋಗ್ಯವಿಲ್ಲ. ಅವುಗಳನ್ನು ಧರಿಸಿ ನಾನು ಹೇಗೆ ಆಶ್ರಮಕ್ಕೆ ಬರಲಿ ಎಂದನು. ಬುದ್ಧರು ಆ ಬಟ್ಟೆಗಳನ್ನು ನೋಡಿದರು. ಆ ಬಟ್ಟೆಗಳು ಹರಿದು ಚಿಂದಿಯಾಗಿದ್ದವು. ಇದಾದ ನಂತರ ಬುದ್ಧರು ಎದ್ದು ನಿಂತು ಅನುಯಾಯಿಯ ಹೆಗಲ ಮೇಲೆ ಕೈ ಇಟ್ಟು ಹೇಳಿದರು, ಚಿಂತಿಸಬೇಡ, ಎಲ್ಲ ಸರಿ ಹೋಗುತ್ತದೆ ಎಂದರು. ಸಂಜೆಯ ಸಮಯ, ಎಲ್ಲರೂ ಆಶ್ರಮದಲ್ಲಿ ಪ್ರವಚನ ಕೇಳಿ ವಾಪಸ್ಸಾಗುತ್ತಿದ್ದರು. ಆಗ ಬುದ್ಧರು ಒಬ್ಬ ಶ್ರೀಮಂತ ಶಿಷ್ಯನಿಗೆ ಹೇಳಿದರು, ಎಲ್ಲರೂ ಹೋದ ಮೇಲೆ ಏಕಾಂತದಲ್ಲಿ ಆ ಬಡ ಶಿಷ್ಯನಿಗೆ ನಿಮ್ಮ ಹತ್ತಿರವಿರುವ ಎರಡು ಜೊತೆ ಬಟ್ಟೆ ಕೊಡಲು ಹೇಳಿದರು. ಆ ಶ್ರೀಮಂತ ಶಿಷ್ಯ ಬಡ ಶಿಷ್ಯನಿಗೆ ಬ್ಯಾಗ್ನಲ್ಲಿ ಹಾಕಿ ಎರಡು ಜೊತೆ ಬಟ್ಟೆ ಮತ್ತು ಅವನ ಪರಿಹಾ ಪರಿವಾರ ಸದಸ್ಯರಿಗೆಲ್ಲ ಎರಡೆರಡು ಜೊತೆ ಬಟ್ಟೆ ಕೊಟ್ಟು ಕಳುಹಿಸಿದನು. ಇದನ್ನು ನೋಡಿದ ಬಡ ಶಿಷ್ಯನ ಕುಟುಂಬ ತುಂಬ ಸಂತೋಷವಾದರು. ಮರುದಿನ ಆ ಬಡ ಅನುಯಾಯಿ ಬುದ್ಧರ ಆಶ್ರಮಕ್ಕೆ ಪ್ರವಚನಕ್ಕೆ ಬರುತ್ತಾರೆ. ಪ್ರವಚನದಿಂದ ಹಿಂತಿರುಗುವಾಗ ಬುದ್ಧರು ಆ ಬಡ ಶಿಷ್ಯನನ್ನು ಕೇಳುತ್ತಾರೆ, ನೀನು ಈಗ ಆರಾಮ ಇದ್ದೀಯಾ ಎಂದು. ಮತ್ತೆ ಏನಾದರೂ ನಿನಗೆ ಬೇಕಾ ಎನ್ನುತ್ತಾರೆ. ಶಿಷ್ಯನು ಹೇಳಿದನು, ಮೊದಲು ನಿಮಗೆ ಧನ್ಯವಾದ. ನಾನು ಈ ಬಟ್ಟೆಯಲ್ಲಿ ಖುಷಿಯಾಗಿದ್ದೇನೆ, ನನಗೆ ಏನೂ ಬೇಡ ಎಂದನು. ಆಗ ಬುದ್ಧರು, ನಿನಗೆ ಈ ಹೊಸ ಬಟ್ಟೆ ಸಿಕ್ಕ ನಂತರ ನೀನು ನಿನ್ನ ಹಳೆಯ ಬಟ್ಟೆಗಳನ್ನು ಏನು ಮಾಡಿದೆ ಎಂದರು. ಶಿಷ್ಯನು, ಈಗ ನಾವು ಆ ಹಳೆ ಬಟ್ಟೆಯನ್ನು ಹಾಸಿಗೆಯಾಗಿ ಉಪಯೋಗಿಸುತ್ತಿದ್ದೇವೆ, ಹಾಸಲು ಮತ್ತು ಹೊದ್ದುಕೊಳ್ಳಲು ಎಂದನು. ಬುದ್ಧರು, ನಿಮ್ಮ ಹಳೆಯ ಹಾಸಿಗೆ ಏನು ಮಾಡಿದಿರಿ ಎಂದರು. ಶಿಷ್ಯ, ಗುರು, ನಾನು ಅವುಗಳನ್ನು ನನ್ನ ಮನೆಯ ಕಿಟಕಿಗಳಿಗೆ ಪರ್ದೆಗಳಾಗಿ ಮಾಡಿದೆನು ಎಂದನು. ಬುದ್ಧರು ಹೇಳಿದರು, ನೀನು ನಿನ್ನ ಹಳೆಯ ಪರದೆಗಳನ್ನು ಎಸೆದೆಯಾ ಎಂದರು. ಶಿಷ್ಯನು, ಇಲ್ಲ ಗುರುಗಳು ಗುರುಗಳೇ, ನಾನು ಆ ಪರದೆಯ ಸಣ್ಣ ಸಣ್ಣ ತುಂಡುಗಳನ್ನಾಗಿ ಮಾಡಿ ಅಡುಗೆ ಮನೆಯಲ್ಲಿ ಬಿಸಿ ಪಾತ್ರೆಗಳನ್ನು ಹಿಡಿಯಲು ಉಪಯೋಗಿಸುತ್ತಿದ್ದೇನೆ ಎಂದನು. ಆಗ ಮತ್ತೆ ಬುದ್ಧರು, ಅಡುಗೆ ಮನೆಯ ಹಳೆ ಪ ಬಟ್ಟೆಗಳನ್ನು ಏನು ಮಾಡಿದೆ ಎಂದರು. ಆಗ ಶಿಷ್ಯ, ಅವುಗಳನ್ನು ನೆಲ ಒರೆಸುವ ಬಟ್ಟೆ ಮಾಡುತ್ತೇನೆ ಪ್ರಭು ಎಂದನು. ಬುದ್ಧರು, ಹಳೆಯ ನೆಲ ಒರೆಸುವ ಬಟ್ಟೆ ಏನಾಯಿತು ಎಂದರು. ಅದಕ್ಕೆ ಶಿಷ್ಯನು, ಆ ನೆಲ ಒರೆಸುವ ಬಟ್ಟೆ ತುಂಬ ಹಳೆಯದು ಮತ್ತು ಎಳೆ ಎಳೆಯಾಗಿತ್ತು. ಈಗ ಅದರಿಂದ ಏನೂ ಮಾಡಲು ಸಾಧ್ಯವಿಲ್ಲ. ಆದ್ದರಿಂದ ನಾನು ಅದನ್ನು ಒಂದೊಂದು ಎಳೆಯಾಗಿ ನೀಟಾಗಿ ತೆಗೆದು ಬತ್ತಿ ಮಾಡಿದೆ ಮತ್ತು ನನಗೆ ಸ್ವಲ್ಪ ಇಟ್ಟುಕೊಂಡು ಉಳಿದ ಬತ್ತಿಗಳನ್ನು ಆಶ್ರಮಕ್ಕೆ ದಾನ ಕೊಟ್ಟೆ ಎಂದನು. ಇಂದಿನಿಂದ ನಿಮ್ಮ ಕೋಣೆಯಲ್ಲಿ ಬೆಳಕು ಬೀಳುತ್ತದೆ ಎಂದನು. ಇದನ್ನು ಕೇಳಿದ ಬುದ್ಧರು ಖುಷಿಯಾದರು. ಅವರ ಶಿಷ್ಯನು ವಸ್ತುಗಳನ್ನು ಹಾಳು ಮಾಡದೆ ಅವುಗಳನ್ನು ಸರಿಯಾಗಿ ಉಪಯೋಗಿಸುವುದನ್ನು ಕಲಿತಿದ್ದಾನೆ. ಬುದ್ಧರು ತಮ್ಮ ಶಿಷ್ಯರಿಗೆ ಬಹಳ ಕಡಿಮೆ ವಸ್ತುಗಳಿಂದ ಜೀವಿಸುವುದನ್ನು ಹೇಳುತ್ತಿದ್ದರು. ಅವರ ಆಸೆ ಇದಾಗಿತ್ತು. ನಮ್ಮ ಹತ್ತಿರ ಅವಶ್ಯಕತೆಗಳಿಗಿಂತಲೂ ಹೆಚ್ಚು ವಸ್ತುಗಳಿದ್ದರೆ ಅವುಗಳನ್ನು ಬೇರೆಯವರಿಗೆ ಕೊಡಬೇಕು. ಈ ಸಂದೇಶವನ್ನು ಈಗಿನ ಯುವ ಜನತೆ ತಿಳಿದರೆ ಚೆನ್ನಾಗಿರುತ್ತೆ. ಅಗತ್ಯಕ್ಕಿಂತಲೂ ಹೆಚ್ಚು ವಸ್ತುಗಳನ್ನು ಖರೀದಿಸುತ್ತೇವೆ ಕೇವಲ ಜನರ ತೋರಿಕೆಗಾಗಿ. ಇಂದಿನ ಜಗತ್ತಿನಲ್ಲಿ ಹಳೆಯ ವಸ್ತುಗಳನ್ನು ಮರು ಉಪಯೋಗ ಮಾಡುವುದು ದೂರದ ಮಾತು. ನಾವು ತಂದಿರುವ ಹೊಸ ವಸ್ತುಗಳನ್ನು ಸರಿಯಾಗಿ ಉಪಯೋಗಿಸುವುದಿಲ್ಲ. ಇಂದಿನ ಆಧುನಿಕ ಜಗತ್ತಿನಲ್ಲಿ ಎಷ್ಟೊಂದು ಹೊಸ ವಸ್ತುಗಳು ಹುಟ್ಟಿಕೊಳ್ಳುತ್ತಿವೆ. ಇದರಿಂದ ವಸ್ತುಗಳ ಆಕರ್ಷಣೆ ಬೇಗ ಮುಗಿಯುತ್ತದೆ. ಮತ್ತೆ ಹೊಸ ಬಗೆಯ ವಸ್ತು ಚಲನೆಗೆ ಬರುತ್ತದೆ. ಉದಾಹರಣೆಗೆ ಒಂದು ಆಂಡ್ರಾಯ್ಡ್ ಫೋನಿನಲ್ಲಿ ಎಷ್ಟೊಂದು ಫಂಕ್ಷನ್ಸ್ಗಳಿರುತ್ತವೆ. ಅವುಗಳಲ್ಲಿ ನಾವು ಎಷ್ಟು ಉಪಯೋಗಿಸುತ್ತೇವೆ? ಇವೆಲ್ಲ ಮಾನವ ನಿರ್ಮಿತ ವಸ್ತುಗಳು. ಆದರೆ ತಿಳಿಯಬೇಕಾದದ್ದು ನೀರು, ಗಾಳಿ, ಲೈಟು, ಕಾಡು ಈ ಎಲ್ಲ ನೈಸರ್ಗಿಕ ವಸ್ತುಗಳನ್ನು ನಮಗೆ ಅಗತ್ಯತೆ ತಕ್ಕಂತೆ ಕಡಿಮೆ ಉಪಯೋಗಿಸಬೇಕು. ನಮ್ಮ ಚಿಕ್ಕ ಚಿಕ್ಕ ಪ್ರಯತ್ನದಿಂದ ಈ ಭೂಮಿಯನ್ನು ಸುರಕ್ಷಿತವಾಗಿಡಬಹುದು. ಆಡಿಯೋ ಕೇಳಿದ್ದಕ್ಕಾಗಿ ತುಂಬ ಹೃದಯದ ಧನ್ಯವಾದಗಳು.